Fourteen hundred risk ತೊಗೊಂಡಿದೆ, ತರ್ಟೀನ್ ತೌಸಂಡ್ ಪ್ಲಸ್ ಪ್ರಾಫಿಟ್ ಆಗಿದೆ. ಇಲ್ಲಿ ನೋಡ್ತಾ ಇರೋದು first December thirteen plus thirteen thousand plus profit ಆಗಿದೆ. ಇದಕ್ಕೆ ಎಷ್ಟು ಬ್ರೋಕರೇಜ್ ಕೊಟ್ಟಿದೆ? ನಾನು ಸ್ಲೋ ಗ್ರೋತ್ ನಾನು ಇಷ್ಟಪಡ್ತೀನಿ. ಒಂದೇಟಿಗೆ ನನ್ನ ಕ್ಯಾಪಿಟಲ್ ಹಾಳು ಮಾಡ್ಕೊಳಕ್ಕೆ ಅಥವಾ ಜೂಜಿನ ಥರ ಒಂದು ಲಕ್ಷನ ಅಯ್ಯೋ ಇಪ್ಪತ್ತು ಸಾವಿರನ ಇಪ್ಪತ್ತು ಲಕ್ಷ ಮಾಡ್ತೀನಿ, ಕೋಟಿ ಮಾಡ್ತೀನಿ, ಅವೆಲ್ಲ ನನ್ನ ಕೈಲಿ ಆಗಲ್ಲ. ನಾನು ಆ್ಯಾವ್ರೇಜಾಗಿ ಟ್ರೇಡ್ ಮಾಡ್ತೀನಿ, ನಾನು ಬಿಸ್ನೆಸ್ ಥರ ನೋಡ್ತೀನಿ, ನಾನು ಡಿಸಿಪ್ಲಿನ್ ಫಾಲೋ ಮಾಡ್ತೀನಿ. ನನಗಿದು ಸರಿ ಅನಿಸುತ್ತೆ ಆ ರೀತಿ ಒಂದು ಸೆಟಪ್ ಪ್ರಕಾರ ನಾನು ಟ್ರೇಡ್ ಮಾಡ್ತೀನಿ. As simple as that. Okay, hi, hello, welcome back to our Money Bro channel. ಇವತ್ತು ಡಿಸೆಂಬರ್ ಒಂದನೇ ತಾರೀಕು. ಇದು ಸಖತ್ ಸ್ಪೆಷಲ್ ವಿಡಿಯೋ. ಏನಪ್ಪಾ ಅಂದರೆ ಭಾಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಾನು ಐದು ಸಾವಿರದಿಂದ ಸ್ಟಾರ್ಟ್ ಮಾಡ್ಬೋದಾ ಟ್ರೇಡಿಂಗು, ಹತ್ತು ಸಾವಿರದಿಂದ ಮಾಡ್ಬೋದಾ, ಇಪ್ಪತ್ತು ಸಾವಿರದಿಂದ ಮಾಡಬೇಕಾ, ಎಷ್ಟರಿಂದ ಮಾಡಬೇಕು ಅಂತ ಭಾಳಷ್ಟು ಜನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಸೊ ಬಿಗಿನರ್ ಸಹ ಯಾವ ರೀತಿ ಮಾಡ್ಬೋದು ಅಂತ ನಾನು ಒಂದು ಹೊಸ ಹೊಸ ಅಕೌಂಟ್ ಓಪನ್ ಮಾಡಿಬಿಟ್ಟು ಟ್ರೇಡ್ ಮಾಡ್ತಾ ಇದ್ದೀನಿ. ಅದನ್ನು ನಾನು ಕಂಪ್ಲೀಟ್ ಪ್ರತಿದಿನ ಟ್ರೇಡ್ ತೊಗೊಂಡಿರೋದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ, ಹೋಗಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಬೋದು. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ರೀಲ್ಸ್ನ ನಾನು ಎವ್ರಿಡೇ ಪೋಸ್ಟ್ ಮಾಡ್ತಾ ಇರ್ತೀನಿ, ಈ ಹೊಸ ಅಕೌಂಟ್ದು ಮಾತ್ರ. ಸೊ ಇದರಲ್ಲಿ ನೋಡಿ, ಈ ಅಕೌಂಟ್ ಯಾವಾಗ ಓಪನ್ ಮಾಡಿದೆ, ಇದು ಫ್ಯಾಮಿಲಿ ಅಕೌಂಟು, ಬೇರೆಯವ್ರ ಅಕೌಂಟೆಲ್ಲ. ಮತ್ತು ನಾನು ಬೇರೆಯವ್ರ ಅಕೌಂಟೆಲ್ಲ ಹ್ಯಾಂಡಲ್ ಮಾಡಲ್ಲ. ಭಾಳಷ್ಟು ಜನ ಮೇಲ್ ಮಾಡ್ತಿರ್ತೀರ, ಸೊ ನನ್ನ ಅಕೌಂಟ್ ಹ್ಯಾಂಡಲ್ ಮಾಡ್ತೀರಾ, ನಾನು ಬಂದು ನಿಮ್ಮ ಮೀಟ್ ಆಗ್ಬೋದಾ? ಇಲ್ಲ ಇಲ್ಲ, I am so sorry, ನನಗೆ ಪ್ರೈವಸಿ ಇಂಪಾರ್ಟೆಂಟು. ನಾನು ಬೇರೆಯವ್ರ ಅಕೌಂಟೆಲ್ಲ ಹ್ಯಾಂಡಲ್ ಮಾಡಲ್ಲ. ನಾನು ನನ್ನ ದುಡ್ಡು ಮಾತ್ರ, ನನ್ನ ಸೇವಿಂಗ್ ಮಾತ್ರ ನಾನು ರಿಸ್ಕ್ ತೊಗೊಳೋದು. ಸಾಲ ಮಾಡಿ ಟ್ರೇಡ್ ಮಾಡೋದು ನಾನು ಸಜೆಸ್ಟ್ ಮಾಡೋದೇ ಇಲ್ಲ. ಬೇರೆಯವ್ರ ಅಕೌಂಟ್ ಇಸ್ಕೊಂಬಿಟ್ಟು ಟ್ರೇಡ್ ಮಾಡೋದು ನಾನು ಸಜೆಸ್ಟ್ ಮಾಡಲ್ಲ. ನಿಮ್ಮ ಸೇವಿಂಗ್ ಅಕೌಂಟ್ ಇದ್ದರೆ ನೆಮ್ಮದಿಯಾಗಿ. ಇಲ್ಲಿ ಮೇನ್ ಏನಪ್ಪ ಅಂದರೆ ಪೇಷನ್ಸು, ಡಿಸಿಪ್ಲಿನು, ನಿಮ್ಮ ಒಂದು ಟ್ರೇಡಿಂಗ್ ಟ್ರೇಡಿಂಗ್ ಸೆಟಪ್. ಸೊ ಪೇಷನ್ಸಲ್ಲಿ ನಿಮಗೆ ರಿಸ್ಕ್ ಮ್ಯಾನೇಜ್ಮೆಂಟು, ಮನಿ ಮ್ಯಾನೇಜ್ಮೆಂಟು ಎಲ್ಲ ಬರುತ್ತೆ. ಸೊ ಪೇಷನ್ಸ್ ಇರಬೇಕು, ಒಂದು ಟ್ರೇಡಿಂಗ್ ಸೈಕಾಲಜಿ ಇಂಪಾರ್ಟೆಂಟು, ಡಿಸಿಪ್ಲಿನಾಗಿ ಮಾಡಬೇಕು. ಯಾವಾಗ ನಿಮ್ಮ ಸೆಟಪ್ ಬಂದರೆ ಮಾತ್ರ ಮಾಡಬೇಕು. ಓಕೆ, ಎಷ್ಟು ರಿಸ್ಕ್ ತೊಗೋತೀರಾ ಅಷ್ಟೇ ರಿಸ್ಕ್ ತೊಗೋಬೇಕು. ಎರ ಬೇರೆ ಅಂದ್ಬಿಟ್ಟು ಓವರ್ ಟ್ರೇಡ್ ಮಾಡಬಾರ್ದು. ಸೊ ಫಾಲೋ ಡಿಸಿಪ್ಲಿನ್, ಪೇಷನ್ಸ್ ಇದ್ದರೆ ಡೆಫಿನೆಟ್ಲಿ ನಿಮಗೆ ಟ್ರೇಡಿಂಗಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತಂತ ಹೇಳ್ಬೋದು. ಬಟ್ಟು ನೀವು ಪೇಷನ್ಸ್ ಇಲ್ಲ, ಡಿಸಿಪ್ಲಿನ್ ಇಲ್ಲ ಅಂದರೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ. ಸೊ ನೀವು ಅಂದಾಜಿನ ಮೇಲೆ ಮೇಲೋಗುತ್ತೆ ಕೆಳಗೋಗುತ್ತೆ ಅಂತಲೂ ಮಾಡಬಾರ್ದು. ಇಲ್ಲಿ ರಿಸ್ಕ್ ಮೇಲೇ ಮಾಡಬೇಕು. ಇಷ್ಟು ರಿಸ್ಕ್ ತೊಗೊಂಡಿದ್ದೀನಿ, ಇಷ್ಟು ಪ್ರಾಫಿಟ್ ಸಿಗಬೇಕು, ಈ ಸೆಟಪ್ ನನಗೆ ವರ್ಕೌಟ್ ಆಗ್ತಿದೆಯಾ ಅಂತ ಕರೆಕ್ಟು ಪ್ಲಾನಿಂಗ್ ಮಾಡ್ಕೊಂಬಿಟ್ಟೆ ಮಾಡಬೇಕು. ಸೊ ನಿಮ್ಮ ಇವು ಮೂರು ಮೇನ್ ಇಂಪಾರ್ಟೆಂಟು. ಓಕೆ, ನೀವು ಒಂದು ಹಂಡ್ರೆಡ್ ರುಪೀಸ್ ರಿಸ್ಕ್ ತೊಗೋತಿದ್ದೀರಾ ಅಂದರೆ five hundred thousand rupees profit ಸಿಗ್ತಾ ಇದೆ ಅಂದರೆ ಅವಾಗ ಅದಕ್ಕೆ ಒಂದು ಬೆಲೆ ವ್ಯಾಲ್ಯೂ ಇರುತ್ತೆ. ಭಾಳಷ್ಟು ಜನ ಏನು ಕಳ್ಕೊತಾರೆ ಅಂದರೆ, ಸೊ ಹತ್ತು ಟ್ರೇಡಲ್ಲಿ ನನಗೆ ಒಂದೇ ಟ್ರೇಡ್ ಸಕ್ಸಸ್ ಆದರೂ ಸಾಕು, ಎರಡು ಟ್ರೇಡ್ ಆದರೆ ಇನ್ನೂ ಸೂಪರು, ಆ ಥರ ಇರುತ್ತೆ. ಒನ್ ಇಷ್ಟು ಟೆನ್ ಒನ್ ಇಷ್ಟು ಫೈವ್ ತೊಗೊಂಡ್ರೆ ಐದು ಟ್ರೇಡಲ್ಲಿ ಅಟ್ಲೀಸ್ಟ್ ಒಂದು ಎರಡು ಸಿಗಬೇಕು ಅಂತ. ಓಕೆ, ಭಾಳಷ್ಟು ಜನ ಏನು ಮಾಡ್ತಾರೆ, ಸಾವಿರ ರೂಪಾಯಿ ರಿಸ್ಕ್ ತೊಗೋತಾರೆ, ನನಗೆ ಐದುನೂರು ರೂಪಾಯಿ ಬಂದರೆ ಸಾಕಪ್ಪ, ಇನ್ನೂರು ರೂಪಾಯಿ ಬಂದರೆ ಸಾಕು ಅಂತ ಟ್ರೇಡ್ ಮಾಡ್ತಾರೆ. ಅದು ನಿಮಗೆ ಸಾಧ್ಯನೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಇಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನೀವು ಕಳ್ಕೊಳೋದು. ರಿಸ್ಕ್ ರಿವಾರ್ಡ್ ಭಾಳ ಭಾಳ ಇಂಪಾರ್ಟೆಂಟ್ ಇದರಲ್ಲಿ. ಸೊ ನಾನು ಸ್ಟ್ರಾಟಜಿಲಿ ಕಂಪ್ಲೀಟ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲೇ ನಿಮ್ಗೆ ಹೇಳಿದ್ರೆ ಬೋರ್ ಆಗುತ್ತೆ, ಅಥವಾ ಇಂಟ್ರೆಸ್ಟ್ ಇದ್ದವರು ಮಾತ್ರ ಸ್ಟ್ರಾಟಜಿ ತೊಗೊಳ್ಳಿ. ಸ್ಟ್ರಾಟಜಿ ಯಾವ ರೀತಿ ಅಂತ ಡೀಟೇಲಾಗಿ ಎಂಡಲ್ಲಿ ಹೇಳ್ತೀನಿ ಯಾವ ರೀತಿ ಸಿಗುತ್ತೆ ಅಂತ. ಈ ಅಕೌಂಟಲ್ಲಿ ನೋಡಿ, ಟ್ವೆಂಟಿ ಫಸ್ಟ್ ನವಂಬರ್ ನಾನು ಓಪನ್ ಮಾಡಿದೆ ಅಕೌಂಟು, ಫೋರ್ ತೌಸಂಡ್ ರುಪೀಸ್ ಅವಾಗೆ ಡೆಪಾಸಿಟ್ ಮಾಡಿದೆ. ಅದಾದಮೇಲೆ ನಿನ್ನೆ ಅಂದರೆ thirtieth November sixteen thousand plus, ಅಂದರೆ ಟೋಟಲ್ ಟ್ವೆಂಟಿ ತೌಸಂಡ್ ರುಪೀಸ್ ಇಲ್ಲಿ ನೋಡ್ತಾ ಇರ್ಬೋದು ಡೆಪಾಸಿಟ್ ಮಾಡಿದ್ದೀನಿ. ಅದರಲ್ಲಿ ರಿಸ್ಕ್ ತೊಗೊಂಡು ಫಸ್ಟ್ ಡೇ ಟ್ರೇಡ್ ಮಾಡಿದೆ, ಸಿಕ್ಸ್ಟೀನ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ಆಗಿದೆ ನೋಡಿ ಫಸ್ಟ್ ಡಿಸೆಂಬರು. ಸೊ ಇದಕ್ಕೆ ಬ್ರೋಕರೇಜ್ ಭಾಳಷ್ಟು ಜನ ಎಷ್ಟು ಕೊಟ್ಟಿದ್ದೀರಾ ಹಾಗೆ ಅಂತ ಕೇಳ್ತೀರಾ, ಫಾರ್ಟಿ ಫೋರ್ ರುಪೀಸ್ ಬ್ರೋಕರೇಜ್ ಆಗಿದೆ. ಇದರಲ್ಲಿ ರಿಸ್ಕ್ ಎಷ್ಟಿತ್ತಪ್ಪ ಸಿಕ್ಸ್ಟೀನ್ ಹಂಡ್ರೆಡ್ಗೆ ಅಂತ ಕೇಳ್ತಾರೆ. ಸರ್ ನೀವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ರಿ, ಈ ಟ್ರೇಡಲ್ಲಿ ಪ್ರಾಫಿಟ್ ಇಷ್ಟು ಸಿಗ್ತಲ್ಲ ಅಂತ ಭಾಳಷ್ಟು ಜನ ಕೇಳ್ತಾರೆ. ಸೊ ಇದರಲ್ಲಿ ನಾನು ತ್ರೀ ಏಯ್ಟಿ ರುಪೀಸ್ ಅಷ್ಟೇ ರಿಸ್ಕ್ ತೊಗೊಂಡಿದ್ದೆ ನೋಡಿ. ಟ್ವೆಂಟಿ ತೌಸಂಡ್ ರುಪೀಸ್ ನಾನು ಡೆಪಾಸಿಟ್ ಮಾಡಿರ್ಬೋದು. ನಾನು ಯಾವತ್ತೂ ಕೂಡ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಆ ರೀತಿ ರಿಸ್ಕ್ ಎಲ್ಲ ತೊಗೊಳಲ್ಲ. ಎಷ್ಟು ಪರ್ಸೆಂಟೇಜ್ ಆಗಿದೆ ಅಂತ ನೀವೇ ಕಮೆಂಟ್ ಮಾಡಿ ನೋಡುವ. ತ್ರೀ ಏಯ್ಟಿ ರುಪೀಸ್ ರಿಸ್ಕ್ ಇತ್ತು ಅಷ್ಟೇ. ನಾನು ಹೋಗಿದ್ರೆ ಲಾಸ್ ಆಗಿದ್ರೆ ಇಷ್ಟೇ ಲಾಸ್ ಆಗಿರೋದು. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ನೀವು ಸ್ಲೋ ಆಗಿ ಗ್ರೋತ್ ಆಗುತ್ತೆ. ರಾತ್ರೋರಾತ್ರಿ ನೀವು ಇಪ್ಪತ್ತು ಸಾವಿರನ ಎರಡು ಲಕ್ಷ ಮಾಡ್ತೀನಿ, ಒಂದು ಲಕ್ಷ ಮಾಡ್ತೀನಿ, ನಾನು ಅಂತ ಟ್ರೇಡಿಂಗ್ ಮಾಡೋದಿಲ್ಲ. ಓಕೆ, ನಾನು ಸ್ಲೋ ಗ್ರೋತ್ ನಾನು ಇಷ್ಟಪಡ್ತೀನಿ. ಒಂದೇಟಿಗೆ ನನ್ನ ಕ್ಯಾಪಿಟಲ್ ಹಾಳು ಮಾಡ್ಕೊಳಕ್ಕೆ ಅಥವಾ ಜೂಜಿನ ಥರ ಒಂದು ಲಕ್ಷನ ಇಪ್ಪತ್ತು ಸಾವಿರನ ಇಪ್ಪತ್ತು ಲಕ್ಷ ಮಾಡ್ತೀನಿ, ಕೋಟಿ ಮಾಡ್ತೀನಿ, ಅವೆಲ್ಲ ನನ್ನ ಕೈಲಾಗಲ್ಲ. ನಾನು ಆ್ಯಾವ್ರೇಜಾಗಿ ಟ್ರೇಡ್ ಮಾಡ್ತೀನಿ. ನಾನು ಬಿಸ್ನೆಸ್ ಥರ ನೋಡ್ತೀನಿ, ನಾನು ಡಿಸಿಪ್ಲಿನ್ ಫಾಲೋ ಮಾಡ್ತೀನಿ. ನನಗಿದು ಸರಿ ಅನಿಸುತ್ತೆ ಆ ರೀತಿ ಒಂದು ಸೆಟಪ್ ಪ್ರಕಾರ ನಾನು ಟ್ರೇಡ್ ಮಾಡ್ತೀನಿ. As simple as that. Okay, ಅದಕ್ಕಿಂತ ಮುಂಚೆ ನಾನು ವೀಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ. ಆದಷ್ಟು ನಾನು ಇವಾಗ ಹೊಸ ಒಂದು ಸೀರೀಸ್ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಅಕೌಂಟಲ್ಲಿ, ಹೊಸ ಅಕೌಂಟ್, ಇದು ಫ್ಯಾಮಿಲಿ ಅಕೌಂಟ್, ಬೇರೆ ಅಕೌಂಟ್ ಅಲ್ಲ, ಮೊದಲೇ ಹೇಳ್ತಿದ್ದೀನಿ ನಾನು ಬೇರೆಯವ್ರ ಅಕೌಂಟ್ನ ಯಾವತ್ತೂ ಹ್ಯಾಂಡಲ್ ಮಾಡಲ್ಲ. ಸೊ ಈ ಸೀರೀಸಲ್ಲಿ ಸೊ ಪ್ರತಿದಿನ ಟ್ರೇಡ್ ಯಾವಾಗ ಯಾವಾಗ ಟ್ರೇಡ್ ತೊಗೋತೀನೋ ಆ ಟ್ರೇಡ್ನ ನಾನು ಪೋಸ್ಟ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ, ರೀಲಲ್ಲಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಫಾಲೋ ಮಾಡ್ಬೋದು. Earn Money Bro ಅಂತ ಕನ್ನಡ ಅಂತ ಸರ್ಚ್ ಮಾಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ಸಹ ಸಿಗುತ್ತೆ. ಸೊ ಯಾವ ರೀತಿ ರೀಲ್ ಬೇಕು, ಅದು ಯಾವ ರೀತಿ ಇರಬೇಕು ಅಂತ ನಾನು ಸಜೆಸ್ಟ್ ಮಾಡಿ. ಯಾಕಂದರೆ ನೀವು ನಮ್ಮ ವ್ಯೂವರ್ಸ್ ಯಾವ ರೀತಿ ಇಷ್ಟಪಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ನೀವು ಸಜೆಷನ್ ಹೇಳಿದ್ರೆ ನನಗೂ ಈಸಿ ಆಗುತ್ತೆ. ಸೊ ನಾನು ಪ್ರ ಪ್ರೈವಸಿ ಇಂಪಾರ್ಟೆಂಟು, ನನ್ನ ಪರ್ಸನಲ್ ಏನು ನಾನು ಹೇಳಲ್ಲ, ಜಸ್ಟ್ ನನ್ನ ಟ್ರೇಡ್ ಅಷ್ಟೇ ನಾನು ಸಜೆಸ್ಟ್ ಮಾಡ್ತೀನಿ. ನಿಮಗೂ ಯೂಸ್ಫುಲ್ಲು, ನನಗೂ ಯೂಸ್ಫುಲ್ಲು. ಓಕೆ, ಸೊ ಇದು ರೆಗ್ಯುಲರ್ ನನ್ನ ಅಕೌಂಟು ಟ್ರೇಡ್ ಮಾಡ್ತಿರ್ತೀನಿ, ಮತ್ತೆ ಅದು ಏನು ಸ್ಟಾಪ್ ಮಾಡಿಲ್ಲ. ಸೊ ರೆಗ್ಯುಲರ್ ನನ್ನ ನೋಡಿ ಈ ಅಕೌಂಟ್ ಇಲ್ಲಿ ನಾನು ಎಷ್ಟು ಅಂದರೆ sixteen point seven seven dollar ಅಂದರೆ ಫೋರ್ಟೀನ್ ಹಂಡ್ರೆಡ್ ರಿಸ್ಕ್ ತೊಗೊಂಡಿದ್ದೆ. ಇದರಲ್ಲಿ ಎಲ್ಲಿ ಓಕೆ, ಫೋರ್ಟೀನ್ ಹಂಡ್ರೆಡ್ ರಿಸ್ಕ್ ತೊಗೊಂಡಿದೆ, ತರ್ಟೀನ್ ತೌಸಂಡ್ ಪ್ಲಸ್ ಪ್ರಾಫಿಟ್ ಆಗಿದೆ. ಇಲ್ಲಿ ನೋಡ್ತಾ ಇರೋದು first December thirteen plus thirteen thousand plus profit ಆಗಿದೆ. ಇದಕ್ಕೆ ಎಷ್ಟು ಬ್ರೋಕರೇಜ್ ಕೊಟ್ಟಿದೆ? ನೈಂಟಿ ನೈನ್ ರುಪೀಸ್ ಬ್ರೋಕರೇಜ್ ಕಟ್ಟಾಗಿದೆ. ಓಕೆ, ಜಿ ಎಸ್ ಟಿ ಅದೆಲ್ಲ ಸೇರಿಬಿಟ್ಟು ತರ್ಟೀನ್ ತೌಸಂಡ್ಗೆ ನೈಂಟಿ ನೈನ್ ರುಪೀ. ನೀವು ನೋಡಿ ಜಾಸ್ತಿ ಆಗುತ್ತಾ ಬ್ರೋಕರೇಜ್ ಕಡಿಮೆ ಆಗುತ್ತಾ ನೀವೇ ಡಿಸೈಡ್ ಮಾಡ್ಕೊಳ್ಳಿ, ನಂಗೆ ಗೊತ್ತಿಲ್ಲ, ಅದು ನಿಮ್ಮ ಇಷ್ಟ. ನಾನು ನಿಮ್ಮ ನಿಮ್ಮ ಟ್ರೇಡು ನಿಮ್ಮ ಇನ್ವೆಸ್ಟ್ಮೆಂಟು ಎಲ್ಲ ನಿಮ್ಮ ಜವಾಬ್ದಾರಿ. ನಾನು ಯಾವತ್ತೂ ನಿಮಗೆ ಅದೇ ಮಾಡಿ ಇದು ಮಾಡಿ ಅಂತ ನಾನು ನಿಮಗೆ ಫೋರ್ಸ್ ಮಾಡಲ್ಲ, ಅಥವಾ ನಾನು ಟಿಪ್ಸ್ ಅಂತೂ ಯಾವುದೇ ಕಾರಣಕ್ಕೂ ಕೊಡಲ್ಲ. ಸೊ ನೀವು ಅಡಲ್ಟ್ ಅಂತ ಅನ್ಕೋತೀನಿ. ಸೊ ಡಿಸಿಷನ್ ನಿಮ್ಮ ಹತ್ರ ಇರಬೇಕು ಯಾವತ್ತೂ ಸಹ. ನೀವು ಡಿಸೈಡ್ ಮಾಡ್ಕೊಳ್ಳಿ, ಬಿಸ್ನೆಸ್ ಥರ ನೋಡಿ ಇದನ್ನು. ಅದಕ್ಕೋಸ್ಕರ ಬಿಸ್ನೆಸ್ ರೂಪದಾಗೆ ನಿಮ್ಮ ಕರೆಕ್ಟ್ ಪ್ಲ್ಯಾನಿಂಗ್ ಮಾಡ್ಕೋಬೇಕು ಇಲ್ಲಿ ನೀಟಾಗಿ. ಬೇರೆಯವ್ರನ್ನ ಏನು ಮಾಡ್ತಿದ್ದಾರೆ ಅದೆಲ್ಲ ನಿಮ್ಮ ಮ್ಯಾಟ್ರಲ್ಲ, ಅದನ್ನ ನೋಡ್ಬಿಟ್ಟು ನೀವು ಕಲೀಲೇಬೇಕು ಕಲಿಬೇಕು ಹೊರತು ಅದನ್ನು ಫಾಲೋ ಮಾಡಬಾರ್ದು. ನೀವು ಅದನ್ನು ಕಲ್ತ್ಕೊಳ್ಳಿ. ಸೊ ಇವ್ರು ಓಕೆ ಕರೆಕ್ಟಾಗಿ ಹೋಗ್ತಿದ್ದಾರಾ ಇಲ್ಲ ಅಂತ ನಿಮ್ಮ ಒಂದು ನಿಮಗೊಂದು ಜ್ಞಾನ ಇರುತ್ತೆ ಅಲ್ವಾ. ಸೊ ನೀವು ಅದನ್ನು ಡಿಸೈಡ್ ಮಾಡಿ ಯಾವುದು ಸರಿ ಯಾವುದು ತಪ್ಪು ಅಂತ. ಸೊ ನಾನು ಸಜೆಸ್ಟ್ ಮಾಡೋದು, ಅಥವಾ ಬೇರೆ ನೀವೆಲ್ಲ ನೋಡಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸಿಂದ ಕಲ್ತಿರ್ಬೋದು, ಸೀನಿಯರ್ಸಿಂದ ಕಲ್ತಿರ್ಬೋದು, ಅಥವಾ ನೀವು ಪೇ ಪೇ ಮಾಡಿಬಿಟ್ಟು ಎಲ್ಲೋ ಕಲ್ತಿರ್ಬೋದು. ಅದು ಸಹ ನಾನು ಎಲ್ರಿಗೂ ನನ್ನ ಫ್ರೆಂಡ್ಸ್ ಅಂದ ಕೂಡಲೇ ನಾನು ಎಲ್ರಿಗೂ ಟ್ರೇಡಿಂಗ್ ಹೇಳೋಕ್ಕಾಗಲ್ಲ. ಸೊ ಅವ್ರಿಗೆ ನಾನು ಫಸ್ಟ್ ಕೇಳೋದೇ ಏನಪ್ಪ ಅಂದರೆ ಪೇಷನ್ಸ್ ಇದೆ ಅಂತ ಕೇಳ್ತೀನಿ. ನನ್ನ ಫ್ರೆಂಡ್ಸ್ ಯಾರಾದರೂ ಟ್ರೇಡಿಂಗ್, ನಾನು ಯೂಸ್ವಲಿ ಎಲ್ರಿಗೂ ನಾನು ಟ್ರೇಡಿಂಗ್ ಮಾಡ್ತಿದ್ದೀನಿ ಅಂತಲೂ ನಾನು ಹೇಳ್ಕೊಂಡು ಹೋಗಲ್ಲ. ನನ್ನ ಫ್ರೆಂಡ್ಸಲ್ಲಿ ಸಹ ಕ್ಲೋಸ್ ಇರೋರು ಟ್ರೇಡಿಂಗ್ ಮಾಡಬೇಕು ಅಂತಂದರೆ ಪೇ ಫಸ್ಟು ಪೇಷನ್ಸ್ ಇದೆಯಾ ಅಂತ ಚೆಕ್ ಮಾಡ್ತೀನಿ. ಪೇಷನ್ಸ್ ಇಲ್ಲಾಂದರೆ ಟ್ರೇಡಿಂಗ್ ಮಾಡೋಕ್ಕೆ ಹೋಗಬೇಡ ಅಂತ ನಾನು ಫಸ್ಟ್ ಹೇಳೋದು. ಫಸ್ಟ್ ಕಂಡೀಷನ್ಸೇ ಕಂಡೀಷನ್ನೇ ಪೇಷನ್ಸ್ ಇರಬೇಕು. ಇಲ್ಲಿ ಇಪ್ಪತ್ತು ಸಾವಿರದಿಂದ ನಾನು ಎರಡು ಲಕ್ಷ ಮಾಡ್ತೀನಿ, ಇಪ್ಪತ್ತು ಲಕ್ಷ ಮಾಡ್ತೀನಿ ಅಂದರೆ ನೀನು ಬೇಡಪ್ಪ ಆಗಲ್ಲ ಅಂತ ಹೇಳ್ತೀನಿ ನಾನು. ಓಕೆ, ಸೊ ಫಸ್ಟ್ ಇಲ್ಲಿ ಪೇಷನ್ಸ್ ಇರಬೇಕು, ಎರಡು ಡಿಸಿಪ್ಲಿನ್ ಇರಬೇಕು. ಸೊ ಮನಿ ಮ್ಯಾನೇಜ್ಮೆಂಟ್ ಮಾಡೋದು ಕಲಿಬೇಕು, ಸ್ವಲ್ಪ ಪ್ಲ್ಯಾನಿಂಗ್ ಇರಬೇಕು. ಸೊ ಇವೆಲ್ಲ ಆದರೆ ಅವಾಗ ನೀವು ಒಂದು ಬಿಸ್ನೆಸ್ ಥರ, ಬಿಸ್ನೆಸ್ ರೀತಿ ಯಾವ ರೀತಿ ಯಾವುದಾದ್ರು ಒಂದು ಸೆಟಪ್ ಮಾಡಬೇಕು, ಅದನ್ನು ಸೇಲ್ಸ್ನ ಯಾವ ರೀತಿ ಗ್ರೋತ್ ಮಾಡಬೇಕು, ಪ್ಲ್ಯಾನಿಂಗ್ ಹೆಂಗೆ ಮಾಡಬೇಕು, ಕಡಿಮೆ ಪ್ರೈಸಲ್ಲಿ ತಂದ್ಬಿಟ್ಟು ಯಾವ ರೀತಿ ಸೇಲ್ ಮಾಡಬೇಕು, ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡೋದು ಯಾವ ರೀತಿ, ಎಲ್ಲ ಕಂಪ್ಲೀಟ್ ಅದು ಬಿಸ್ನೆಸ್ ಯಾವ ರೀತಿನೋ ಅದು ಇದು ಸಹ ಹಾಗೆ ಕರೆಕ್ಟಾಗಿ ಪ್ಲ್ಯಾನಿಂಗ್ ಮಾಡಬೇಕಾಗುತ್ತೆ. ಆ ಥರ ಆ ಥರದಿಂದ ನೀವು ಅರ್ಜೆಂಟ್ ಮಾಡಬಾರ್ದು. ಇಲ್ಲಿ ಇಲ್ಲಿ ಪ್ರವೋಕ್ ಮಾಡುತ್ತೆ ಮಾರ್ಕೆಟು. ಸೊ ಇಲ್ಲಿ ನೋಡಿ ಯಾವುದೋ ಒಂದು ಹತ್ತು ರೂಪಾಯಿ ಪ್ರೀಮಿಯಮ್ ಸಾವಿರ ರೂಪಾಯಿ ಹೋಗ್ಬಿಡ್ತು, ಎರಡು ಸಾವಿರ ಹೋಗ್ಬಿಡ್ತು ಅಂತ ಪ್ರವೋಕ್ ಮಾಡುತ್ತೆ. ಆ ರೀತಿ ಪ್ರವೋಕ್ ಆಗಬಾರ್ದು. ಇದು ಲಾಂಗ್ ಟರ್ಮ್ ಸಸ್ಟೈನ್ ಆಗುತ್ತಾ, ಇದು ಆಗುತ್ತಾ ಅಂದ್ಬಿಟ್ಟು ಒಂದು ಪ್ಲಾನಿಂಗ್ ಮೇಲೆ ಇದು ಪ್ರೊಬಬಿಲಿಟಿ ನಾನು ಹೇಳ್ತಿರೋದು. ಇದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ ಮಾರ್ಕೆಟ್ ಅಂತ ನಾನು ಹೇಳಲ್ಲ. ಪ್ರೊಬಬಿಲಿಟಿ ಮೇಲೆ ನೀವು ಒಂದು ಹಂಡ್ರೆಡ್ ರುಪೀಸ್ ರಿಸ್ಕ್ ತೊಗೋತಿದ್ದೀರಾ ಅಂದರೆ ಒಂದು ಐದುನೂರು ಆರುನೂರು ಅಥವಾ ಸಾವಿರ ರೂಪಾಯಿನೋ ಪ್ರಾಫಿಟ್ ಬರ್ತದೆ ಅಂದರೆ ಅವಾಗ ರಿಸ್ಕ್ ರಿವಾರ್ಡ್ ಕರೆಕ್ಟಾಗಿ ಆಗುತ್ತೆ. ಇಲ್ಲ ಹಂಡ್ರೆಡ್ ರುಪೀಸ್ಗೆ ನಾನು ಜಸ್ಟ್ ಐವತ್ತು ರೂಪಾಯಿನೋ ಇಪ್ಪತ್ತು ಅಂದರೆ ಒಂದು ಸಾವಿರ ರೂಪಾಯಿ ರಿಸ್ಕ್ ತೊಗೋತಿದ್ದೀರಾ, ಇಲ್ಲ ಅದಕ್ಕೆ ನಾನು ಇನ್ನೂರು ರೂಪಾಯಿ ಐದುನೂರು ರೂಪಾಯಿ ಬಂದರೆ ಸಾಕು ಅಂತ ಭಾಳಷ್ಟು ಜನ ಟ್ರೇಡ್ ಮಾಡ್ತಾರೆ. ಪ್ರತಿದಿನ ಐದುನೂರು ರೂಪಾಯಿ ಬಂದರೆ ಸಾಕು, ನಾನು ಸಾವಿರ ರೂಪಾಯಿ ರಿಸ್ಕ್ ತೊಗೋತೀನಿ ಅಂದರೆ, ಬಟ್ ಹೋದಾಗ ಸಾವಿರ ರೂಪಾಯಿ ಹೋಗ್ಬಿಟ್ರೆ ನೀವು ಮತ್ತೆ ನೀವು ರಿವ ಅದನ್ನು ರಿಕವರ್ ಮಾಡೋದ್ರಲ್ಲೇ ಆಗೋಗ್ಬಿಡುತ್ತೆ ನಿಮ್ಮ ಜೀವನ. ಭಾಳಷ್ಟು ಜನ ಕೇಳಿ ನೀವು, ಇಲ್ಲ ನಾನು ರಿಕವರ್ ಮಾಡ್ತೀನಿ ರಿಕವರ್ ಮಾಡ್ತೀನಿ, ಆ ರಿಕವರ್ ಅನ್ನೋ ಪದನೇ ರಾಂಗು. ಓಕೆ, ಸೊ ನೀವು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು ರಿಸ್ಕ್. ನಾನು ಹೇಳ್ತಿರೋದು ಒಂದು ಸಾವಿರ ರೂಪಾಯಿ ರಿಸ್ಕ್ ತೊಗೋತೀರಾ ಅಂದರೆ ಮಿನಿಮಮ್ three thousand five thousand profit ಇದ್ದರೆ ಅದು ರಿಸ್ಕ್ ರಿವಾರ್ಡ್ ಕರೆಕ್ಟಾಗಿರುತ್ತೆ. ಅದಕ್ಕಿಂತ ಪ್ಲಸ್ ಇದ್ರೂ well and good. Every time ಅಷ್ಟೊಂದು ರಿಸ್ಕ್ ರಿವಾರ್ಡ್ ಸಿಗಲ್ಲ. ಅದು ಪ್ಲಾನಿಂಗ್ ಕರೆಕ್ಟಾಗಿ ಸೆಟಪ್ಪು ನೀವು ಇದನ್ನು ಸೈ ನೀವು ಅರ್ಥ ಮಾಡಿಕೊಂಡ್ರೆ, ಪ್ರತಿದಿನ ಚಾರ್ಟ್ ನೋಡ್ತಾ ಇದ್ದರೆ ಯಾವ ರೀತಿ ಮೂವ್ಮೆಂಟ್ ಇದೆ ಅದನ್ನು ನೀವು ಪ್ರಾಬಬಿಲಿಟಿ ಮೇಲೆ ಚೆಕ್ ಮಾಡ್ಕೊಂಬಿಟ್ಟು ನಿಮ್ಮ ಓನ್ ಸ್ಟ್ರಾಟಜಿ ಸಹ ನೀವು ಫಾಲೋ ಮಾಡ್ಕೊತಾ ಹೋಗಿ. ನಾನು ಹೇಳೋದು ನೀವು ಪ್ರತಿದಿನ ನೋಡಬೇಕು, ಅದು ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಬರುತ್ತೆ. ಸೊ ಇಲ್ಲಿ ಭಾಳಷ್ಟು ಜನ ಕೇಳ್ತಾರೆ, ಇದರಲ್ಲಿ ನಾನು ನನ್ನ ಅಕೌಂಟಲ್ಲಿ ಇದು ಇದು ರೆಗ್ಯುಲರ್ ಅಕೌಂಟಲ್ಲಿ ಇಷ್ಟೊಂದು ಪ್ರಾಫಿಟ್ ಆಗ್ತಿದೆ, ಸೊ ನಮಗೆ ಹೇಳಿ ಯಾವ್ದು ಸ್ಟ್ರಾಟಜಿ ಅಂತ. ಸ್ಟ್ರಾಟಜಿ ಅನ್ನೋಕ್ಕಿಂತ ಇದು ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮ್ಯಾಟ್ರ್ ಆಗುತ್ತೆ. ಅದಕ್ಕೋಸ್ಕರ ಇದು ಈ ಇದು ನಾನೆಲ್ಲ ಅದು ಹೇಳೋಕ್ಕಾಗಲ್ಲ, ಅದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ. ಸೊ ಅದು ನಿಮ್ಮ ಎಕ್ಸ್ಪೀರಿಯನ್ಸ್ ಬರುತ್ತೆ. ಇದಾದರೆ ಇದು ನಾನು ಜಸ್ಟ್ ಒಂದು ಸ್ಟ್ರಾಟಜಿ ಹೇಳ್ತೀನಿ, ಒಂದು ಎರಡು ಆ ಸ್ಟ್ರಾಟಜಿನ ಫಾಲೋ ಮಾಡಿಬಿಟ್ಟು ಡಿಸಿಪ್ಲಿನ್ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಬಟ್ ನೀವು ಜಾಸ್ತಿ ಗ್ರೋತ್ ಆಗಬೇಕಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸೇ ವರ್ಕ್ ಆಗೋದು. ಎಂಡ್ ಆಫ್ the day ನಿಮ್ಮ ಎಕ್ಸ್ಪೀರಿಯನ್ಸೇ ವರ್ಕ್ ಆಗೋದು. ಮಿನಿಮಮ್ ನಾನಿಲ್ಲಿ ಆಲ್ರೆಡಿ ತರ್ಟೀನ್ ಇಯರ್ಸ್ ಆಯಿತು ನಾನು ಮಾರ್ಕೆಟ್ ನೋಡೋಕತ್ತಿ. ಸೊ ಅದು ಎಕ್ಸ್ಪೀರಿಯನ್ಸ್ ವರ್ಕೌಟ್ ಆಗುತ್ತೆ. ಸೊ ನೀವು ಬಂದ್ಬಿಟ್ಟು ಜಸ್ಟೇ ಏನೋ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆಗೋದಿಲ್ಲ. ಸೊ ನೀವು ಕಷ್ಟಪಡಬೇಕು. ಎಂಡ್ ಆಫ್ the day ನೀವು ಇಲ್ಲಿ ಮಾರ್ಕೆಟಲ್ಲಿ ಸರ್ವೈವ್ ಆದರೆ ಭಾಳಷ್ಟು ಜನ ಹೇಳ್ಬೋದು, ಇಲ್ಲ ಅವರು ಹತ್ತು ವರ್ಷದಿಂದ ಟ್ರೇಡ್ ಮಾಡ್ತಿದ್ದಾರೆ ಆದರೂ ಕೂಡ ಲಾಸಲ್ಲಿದ್ದಾರೆ ಅಂದರೆ, because ಅವರು ಬಿಸ್ನೆಸ್ ಥರ ಪ್ಲ್ಯಾನ್ ಮಾಡಿರಲ್ಲ, ಅದು ಜ್ಯೂಸ್ ಥರ ಮಾಡಿರ್ತಾರೆ, ಅದಕ್ಕೋಸ್ಕರ ಲಾಸ್ ಇರ್ತಾರೆ. ಸೊ ಅವರು ಡಿಸಿಪ್ಲಿನು, ಪೇಷನ್ಸು, ಪ್ಲ್ಯಾನಿಂಗು ಕರೆಕ್ಟಾಗಿ ಮಾಡಿಕೊಂಡ್ರೆ, ರಿಸ್ಕ್ ರಿವಾರ್ಡ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಸಕ್ಸಸ್ ಆಗ್ತಾರೆ. ಅದಕ್ಕೆ ಮಾರ್ಕೆಟಲ್ಲಿ ನಿಮಗೆ ಎಲ್ಲರೂ ಸಕ್ಸಸ್ ಆಗಲ್ಲ, ನೈಂಟಿ ಪರ್ಸೆಂಟ್ ಲಾಸ್ ಮಾಡ್ಕೋತಾರೆ, ಅದು ಗೊತ್ತೇ ಇದೆ ಎಲ್ರಿಗೂ. ಅದು ಚೆನ್ನಾಗಿ ಪ್ರಾಫಿಟ್ ಮಾಡೋದು maximum two to three percent ಅಂದ್ಕೊಳ್ಳಿ, ಹಂಡ್ರೆಡಲ್ಲಿ ಟೂ ಟು ತ್ರೀ ಮೆಂಬರ್ಸ್ ಅಷ್ಟೇ. ಸೊ ಯಾವುದೇ ಆಗಿರಲಿ ಫೀಲ್ಡ್ ಅಷ್ಟೇ, ಬಿಸ್ನೆಸ್ ಆಗಿರಲಿ ಎಲ್ಲರೂ ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ I A S officer ಆಗಕ್ಕೆ ಸಾಧ್ಯ ಇಲ್ಲ, ಹೌದಾ? ಸೊ ಒಂದು ಕ್ಲಾಸಲ್ಲಿ ಸಹ ಒಂದು ಐವತ್ತು ಜನ ಇದ್ದಾರೆ ಅಂದರೆ ಐವತ್ತು ಜನನೂ ಟಾಪ್ ಬರೋಕ್ಕಾಗಲ್ಲ. ಸೊ ಯಾ ಕ್ಲಾಸಿಗೆ ಯಾವಾಗಲೂ best two to three members ಇರ್ತಾರೆ, ನಿಮ್ಗೆ ಗೊತ್ತೇ ಇದೆ. ಅದೇ ರೀತಿ ಸೊ ಯಾರು ಕಷ್ಟಪಡ್ತಾರೆ, ಯಾರು ಡಿಸಿಪ್ಲಿನ್ ಆಗಿರ್ತಾರೆ ಅವ್ರು ಮಾತ್ರ ಸಕ್ಸಸ್ ಆಗೋಕ್ಕೆ. ಇಲ್ಲಿ ನೆಗ್ಲಿಜೆನ್ಸಿ ಆ ರೀತಿ ಮಾಡ್ತಾರೆ, ಆಯ್ದ್ರೆ ಆಯಿತು, ನಾನು ಮಾಡಿದ್ರೆ ಮಾಡ್ತೀನಿ, ನಾನು ಹೇಳ್ದಂಗೆ ಆಗುತ್ತೆ ಅಂದರೆ ಆಗೋದಿಲ್ಲ ಅಲ್ವಾ? ಸೊ ಇಲ್ಲಿ experience matter. So trading psychology ಕಲ್ತ್ಕೊಳ್ಳಿ, ಪೇಷನ್ಸ್ನ ಅರ್ಥ ಮಾಡ್ಕೊಳ್ಳಿ. ಸೊ ಪೇಷನ್ಸ್ ಯಾವ ರೀತಿ ತೊಗೋಬೇಕು, ನೀವು ಹತ್ರ ಹತ್ರ ಮಾಡಬಾರ್ದು. ಸೊ ಭಾಳಷ್ಟು ಬುಕ್ಸ್ ಓದಿ, ಅದರಿಂದ ಬರುತ್ತೆ. ಸೊ ಕಂಟ್ರೋಲ್ ಇರಬೇಕು, ಕಂಟ್ರೋಲ್ ಇದ್ದರೆ ಮಾತ್ರ ಇಲ್ಲಿ ಸಕ್ಸಸ್ಫುಲ್ ಆಗ ಸಾಧ್ಯ. ಸೊ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ವಿಡಿಯೋನ ಲೈಕ್ ಮಾಡಿ. ಇನ್ನೊಂದು ಈ ಸ್ಟ್ರಾಟಜಿ ಬೇಕು ಅಂದರೆ ನಾನು ಈ ಹೊಸ ಅಕೌಂಟ್ ಏನು ಟ್ರೇಡ್ ಮಾಡಿಬಿಟ್ಟು ಏನು ಮಾಡ್ತೀನಿ, ಲಾಸ್ಟ್ ಟೈಮ್ ಕೊಟ್ಟಿದ್ದಲ್ಲ ಅದರದ್ದೇ ಇದು ಅಪ್ಡೇಟೆಡ್ ಸ್ಟ್ರಾಟಜಿ. ಯಾರ್ಯಾರು already Delta exchange account open ಮಾಡಿದರೆ ಅಥವಾ ಮಾಡಿಲ್ಲ ಅಂದರೆ ಇವಾಗಲೇ ನಮ್ಮ ಲಿಂಕಿಂದ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿದೆ, ಡೆಲ್ಟಾ ಎಕ್ಸ್ಚೇಂಜ್ ಅಕೌಂಟ್ ಓಪನ್ ಬಿಟ್ಟು ಐ ಎರಡು ನಿಮಿಷದಲ್ಲಿ ಓಪನ್ ಆಗುತ್ತೆ. Just Aadhaar card, PAN card ಇದ್ದರೆ ಸಾಕು. ಅದಾದಮೇಲೆ ಒಂದು ಟ್ರೇಡ್ ಮಾಡಿ ಈ ಡಿಸೆಂಬರಲ್ಲಿ, ಇದೇ ಮಂತಲ್ಲಿ, ಅಥವಾ ಯಾವಾಗ ಈ ವಿಡಿಯೋ ನೋಡ್ತೀರೋ ಅವಾಗ ನೀವು ಅಕೌಂಟ್ ಓಪನ್ ಮಾಡಿಬಿಟ್ಟು ಒಂದು ಟ್ರೇಡ್ ಮಾಡಿ. ನನ್ನ Email I D ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, Email I ಡಿಗೆ ಸ್ಕ್ರೀನ್ User I D ಹಾಗೂ ಟ್ರೇಡ್ ಮಾಡೋ ಸ್ಕ್ರೀನ್ಶಾಟ್ ಕಳಿಸಿದರೆ ಡೆಫಿನೆಟ್ಲಿ ನಾನು ಈ ಒಂದು ಸ್ಟ್ರಾಟಜಿ ಫ್ರೀಯಾಗಿ ಕೊಡ್ತೀನಿ. ಸೊ ಯಾವುದೇ ಚಾರ್ಜಸ್ ಇಲ್ಲ. ಓಕೆ, ಆದಷ್ಟು ಈ ವಿಡಿಯೋನ ಯಾರ್ಯಾರು ಟ್ರೇಡ್ ಮಾಡ್ತಾರೆ ಅವರಿಗೆಲ್ಲ ಶೇರ್ ಮಾಡಿ. Thank you so much.